Hey guys, welcome back to my YouTube channel Shweta Vlogs. So guys, ಜಾತ್ರೆ ಸೀರೀಸ್ನಾಗ ಇವತ್ತು ಡೇ ಟೂ ಐತಿ. ಸೊ ಇವತ್ತೇನಿಲ್ಲ, ಇವತ್ತು ಜಸ್ಟ್ ಉಡಿ ತುಂಬೋದಿರ್ತೈತಿ. ಆ್ಯಂಡ್ ನೋಡೋ ಏನಾದ್ರೆ ಸಂಜೆಗೆ ಜಾತ್ರೆನಾಗೂ ಹೋಗಿ ಬರ್ಬೇಕಂತ ಹೇಳಿ ಅನ್ಕೊಂಡೇವಿ ಇವತ್ತು. ಸೊ ಹೋಗೋಣ ಅಂತ ಗುಡಿನಾಗ ಮತ್ತೊಂದು ಸಲ ನಿಮ್ಗೆಲ್ಲರಿಗೂ ದೇವಿ ದರ್ಶನ ಮಾಡಿಸ್ತೀನಿ. ನಿನ್ನೆ ಭಾಳ ರಶ್ ಇತ್ತು, ಆ್ಯಕ್ಚುಲಿ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ಒಳಗೆ ಹೋದಾಗ ನಾವೇನು ರೆಕಾರ್ಡ್ ಮಾಡಿಲ್ಲ. ಇವತ್ತು ಹೋಗಿ ರೆಕಾರ್ಡ್ ಮಾಡ್ಕೊಂಡು ಪ್ರಾಪರಾಗಿ ವಿಡಿಯೋ ಮಾಡ್ಕೊಂಡು ನಿಮ್ಗೆಲ್ಲರಿಗೂ ತೋರಿಸ್ತೀನಂತೆ. ದೇವಿ ಅಂತೂ ಭಾಳ ಅಂದ್ರೆ ಭಾಳ ಲಕ್ಷಣವಾಗಿ ಕಾಣಿಸ್ತಿದ್ದಾಳೆ. So let's go. And ಇವತ್ತಿನ ಔಟ್ಫಿಟ್, ಡೇ ಟು ಔಟ್ಫಿಟ್ ಇದೈತಿ. ಸೊ ಯಾ, ಇವತ್ತು ಮಸ್ತ್ ಮಜಾ ಮಾಡೋಣ ಅಂತ. ನಂದು ಇನ್ನೂ ಜಾಸ್ತಿ ಜಾಸ್ತಿ ಲೈಕ್ ಕಲಿ ನನ್ನ ಕಸಿನ್ಸ್ ಎಲ್ಲರೂ ಬಂದಾರೆ. ಸೊ ಎಲ್ಲರನ್ನೂ ತೋರಿಸ್ತೇನೆ ಅಂತ ನಿಮಗೆ. ಮಸ್ತ್ ಮಜಾ ಮಾಡೋಣ ಇವತ್ತಿನ day. So let's go. And ಚಿನ್ನ ನೋಡ್ರಿ, ಚಿನ್ನ ಹೇರ್ ಕಟ್ ನೋಡ್ರಿ, nice dress. Yes. And Spoorthi ಇದು ಔಟ್ಫಿಟ್ ಐತಿ. ಸೊ let's go.
ರೊಕ್ಕ ಏ ಆಂಟಿ, ನಾ ಹೋಗಿರ್ಲಿ.
ಏನಾಗಲ್ಲ ಮಾಡ್ತೀನಿ, ಮುಂದೆ ಹೋಗು.
ಅವ್ವ, ಇನ್ನ ಲೇಟ್ ಆಕೈತೆ ನೋಡು.
ನಂಗೆ
ತಾಳೆ ಐತಿಲ್ಲ ನೋಡ್ತೇನೆ ನಮ್ಮ ಮುಂದೆ. ತಾಳೆ.
ಇಲ್ಲಿ ನೋಡ್ರಿ, ನಮ್ಮ ಊರಾಗ ಹೆಂಗೆ ಜಾತ್ರೆ ಜಾತ್ರೆ ನಡೆದೈತಿ ನೋಡ್ರಿ. ಲೈಟನ್ ಸರ ಹೆಂಗೆ ಹಾಕ್ಯಾರ ನೋಡ್ರಿ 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 ಇಲ್ಲ.
ಬಾಲ
ಹಾ, ನಮ್ಮ ಮನಿ ನೋಡ್ರಿ, ಅಲ್ಲಿ ಸ್ಫೂರ್ತಕ ಮನಿ ಅದ ನೋಡ್ರಿ. ಜಾತ್ರಿ ಜಾತ್ರಿ, ವಾವ್. ಹೋಗೋಣ ಬರ್ರಿ.
ಅಲ್ಲ, ಗುಡಿಗೆ ಯಾರಾದರೂ ಶೂಸ್ ಹಾಕೊಂಡ್ ಬರ್ತಾರ? ಹೊಸ ಕ್ರಾಕ್ಸ್ ಅಂತ ತೋರ್ಸಕ್ ಬಂದಿದ್ಯಾ ಹೆಂಗೆ?
ಏ, ಬ್ಯಾಗ್ ಏನದ? ನಾ ಇಲ್ಲಿಂದ ಕಾಲೇಜಿಗೆ ಹೋಗ್ತೀನಿ.
ಹಾ,
ನಮ್ ಫೆಸ್ಟ್ ಐತಿ ಇವತ್ತು.
ಶ್ರಾವಣಿ ಹಿಂಗೆ ರೆಡಿ ಆಗ್ಯಾಳ. ಆ್ಯಂಡ್ ಖುಷಿ ಲೈಕ್ this. ಖುಷಿ ಅವ ಎರಡು ಜೋತಾಡ್ಕೊಂತ ಗೇಮ್ನ ಇವತ್ತು ಹಾಕೊಂಡು ತೋರಿಸ್ವಾ ಇವತ್ತು ಅವೇ
ನಾ ಹಿಂಗೆ ರೆಡಿ ಆಗೊಂಡ ನೋಡ್ರಿ, ನಾ ಹಿಂಗೆ ರೆಡಿ ಆಗೇನಿ ನೋಡ್ರಿ.
ಲೇಡಿ ಲೇಡಿ ಆಗ್ಯಾನ.
ನೋಡಿ, ನಾವು ನೋಡಿ.
ಸಿದ್ಧ ಸಿದ್ಧ.
ಇವ್ರ ಏನಾತ್ಲೆ? ಎದಕ್ ಜಗಳ ಆತ ಅಷ್ಟು ಜೋರಲ್ಲೇ?
ಅಲ್ಲೇ ಫಸ್ಟ್ ನಾನು ಕೈ ಬೆನ್ನಿಗೆ ಕೈ.
ಹಾಂ, ಜಗಳ ಆತ್ಲೆ ಅಲ್ಲೇ ಹೇಳೆ.
ಏ ಚಿನ್ನೆ, ನೀ ನೀನು ವರ್ಷಿಲ್ಲ ಅವ
ಇಲ್ಲೇ ವರ್ಷಾನ ಇವ ಇವ ಅವನ ಶರ್ಟ್ಗೆ ಕೈ ಒರೆಸ್ದ, ಅದಕ್ಕೆ ಗುಡಿನಾಗ ಜೋರಾಗಿ ಜಗಳ ಆತು.
ಎಲ್ಲಿಗೆ ಹಚ್ಚಿಗಿರ ಯವ್ವ?
ಏ, ಏನ್ ಬೇಕಾ ನೀನು?
One more, one more, one more, one more ಅನ್ಬೇಕು.
ಏ ಏ ಏ ಏನು
ವಾವ್, ಓಕೆ.
ಸಿದ್ಧ ಬೈಯಂಗಿಲ್ಲ ಅವ ಹಂಗೆಲ್ಲ.
ಸಿದ್ಧ ಹಂಗೆಲ್ಲ ಬೈಯುಲ್ಲ ಅವ. ನಿನ್ನ ಒಪಿನಿಯನ್ ಏನು? ಬೈದಾನ? ಗೈಸ್, ಗುಡಿಗೆ ಹೋಗಿದ್ದು ಪೂಜೆ ಮಾಡಕ ಇವ್ರಿಬ್ರು ಅಲ್ಲೇ ಜಗಳ. ಸೊ ದರ್ಶನ ಎಲ್ಲ ಆತ, ವಾಪಸ್ ಮನೆಗೆ ಹೋಗತ್ತೀವಿ ಈಗ. ನಮ್ಮ ದರ್ಶನ ಮುಗಿದ್ರು ನಮ್ಮ ಮನೆಯವ್ರು ಯಾರು ಇನ್ನೂ ತಗೊಂಡು ಗುಡಿಗೆ ಬಂದಿಲ್ಲ. ಸೊ ಹೋಗೋಣಂತ ನೋಡೋಣ ಏನು ಮಾಡತ್ತಾರ ಎಲ್ಲರೂ. ಕ್ಯಾಮ್ರಾ ಆನ್ ಇದ್ದಾಗ ಮಾಡಂಗಿಲ್ಲ ಅಲ್ಲೇ ಅಂತ. ಏನ್ ಚಿನ್ನ ಹೇಳ, ಚಿನ್ನ ಹೇಳಿ. ಡಾನ್ ದೇವಿ ಮೇಲೆ ಆನೆ ಹಾಕಂತ ಹಾಕ್ಲಿ ನೋಡ.
ಅವರ ಟೆಂಡ್ರ್ ತಗೊಂಡಾರ ಅದನ್ನ, ಬ್ಯಾರೆದವ್ರಿಗೆ ಕೊಟ್ಟಿಲ್ಲ. ಅದ ನಾವು ಅಲ್ಲಿ ಈಗ ಹೆಸರು ಬರ್ಕೊಳತ್ತಿದ್ರು ಅವ್ರು.
ಏನ? Yes,
ಒಂದ್ ವಾರ ಏರಿಸ್ತಿದ್ದ ಇದ ಅವ ಎಲ್ಲಿ ಎಲ್ಲಿ ಅವ ಗೊತ್ತಲ್ಲ, ಇನ್ನೂ ತೆಗೆದು
did you finish your fighting? ಅಲ್ಲಿ ಅಲ್ಲೇ ಗುಡ್ಯಾಗ ಇವಾಗ.
ರೋಡ್ನಾಗ ಇವ್ ಇವ್ ಹಿಂಗ್ ಕೈ ಹಾಕ್ತಾನ, ಅವ್ ಇವ್ ಹಿಂಗ್ ಕೈ ಹಾಕ್ತಾನ. ಹೆಂಗ ಅಂತಿ ಅವ್ರದ ಅಣ್ಣ ತಮ್ಮ ಅಣ್ಣ ಯಾರಿದ್ರ? ಅವ ಅಣ್ಣ ನಿಂತಾನ ನೋಡ್ ಜೋಕುಮಾರ್ ಅಣ್ಣ.
ಅವಣ್ಣ ಅಣ್ಣ, ಈ ಅಣ್ಣನ, ಇವ ಅಣ್ಣ, ಇವ ತಮ್ಮ. ಅಣ್ಣ ತಮ್ಮಂದಿರ ಈ ಬಂದ ನನಗೆ ಕಂಟೆಂಟ್ ಸಿಕ್ತಂದ.
ಏ, ನೀ ಯಾಕೆ ಬೈದಿಲ್ಲ ಅವ್ ಮೊದ್ಲ?
ಏನ್ ಯಾವಾಗ ಬೈದೇನಿ?
ನೀ ಬೈದಿ ಅಂತಲ್ಲ ಅವಂಗ.
ನಾ ಫಸ್ಟ್ ಏನು ಬೈದೇನ ಹಂಗ?
ಹ.
ಏನು ಬೈದಣ?
ಏನ್ ಬೈದಿ? ಅಲ್ಲೇ ಏನಂತಂದ ನಾವು ಕರೆ?
ಏನು ಏನನ್ನ? ಅಲ್ಲೇ
ಏನಂದ?
ಆಯ್ತ್ ತಡಿ, ಅವ ಬೈದಿದ್ ಕರೆ. ಅವ್ನ್ ಬಾಯಾಗ ಹಂಗ ಬೈಯಂಗಿಲ್ಲ ಅವ.
ಅವ ಬೈಯೋದಿಲ್ಲ ಇಷ್ಟ್ ದಿನ ಆದ್ರೂ ಒಂದಿನಾನು ಬೈದಿಲ್ಲ ಅವ.
ನಾ ಬೈತೇನ? ನೀ ಬೈ ನೀ ಬೈ ನೀ ಬೈತಿ ಅಂತ ಅನ್ನತಿಲ್ಲ, ಬೈಯೋಗಿಲ್ಲ ಅಂದೆ.
ನಮ್ ಚಿನ್ನ.
ಅಯ್ಯೋ, ನೀ ಹಂಗ್ ಬೈತಿಲ್ಲ, ಅವ ಅನ್ನತ ನೋಡ.
ಅವ ಏನೋ ಬೈದ ಅಂತಂದಲ್ಲ ಕರೆ.
ಏನ್ ಬೈದಾನಿ? ಗುಡ್ಯಾಗ ಹೊಡ್ದು ವರ್ಷಿದ್ಕೂಡ ಬಡ್ದಾನಿ.
ಅವ ಅವ ಏನನ್ನತ್ತ, ನಿನ್ ಬಾಯಾಗ ಬಾಳ ಬೈಗಳ
ಮಮ್ಮಿ ಅದಾನಲ್ಲ ನಡಿ, ಇವ ಚಿನ್ನ ತಡಿ ಮಮ್ಮಿ, ಚಿನ್ನ ಅದಾನಲ್ಲ ನಡಿ, ದೇವಿ ಆನೆ ಹಾಕ್ ನಡಿ, ದೇವಿ ಆನೆ ನಡಿ ಅಂತ.
ಜಗಳ ಬಿಟ್ಕೊಳ್ಳಿ, ಜಗಳ ಬಿಟ್ಕೊಳ್ಳಿ.
ನಿಮ್ಮಿಬ್ಬರು ನಡಕ್ ದೇವಿ ಬರ್ಬೇಕ.
ಅದ ಅಂತೆ ನೀವಿಬ್ರು ನಡು ದೇವಿನ ಕರ್ಕೊಳತ್ತಾರ. ಇನ್ನು ಜಾತ್ರೆಗಿಲ್ಲ ಮೂರ ಚಾಲು ನಿನ್ನೆ ಆಗೈತೆ. ಇಬ್ರು ನಡುವೆ ಈಗ ಜರ್ಜ್ ಅಂತ ಆತಾ. ನೀ ಇಲ್ಲಿ ಬಾ, ಕಟ್ಕಟಿಗ್ ಬಾ, ಏ ಕಟ್ಕಟಿಗ್ ಬಾ, ಏ ಬರ್ಲೆ ಕಟ್ಕಟಿಗ್ ಬಂದು ನಿಂದಿರ್ತೀಯ ಏನಂತ? ನಿಂದ್ರಲೇ ಕಟ್ಕಟಿನಾಗ ಇಲ್ಲಿಂದ. ಏ ಚೆನ್ನಾಗಿ ಮಾಡ್ಲಿ ಸ್ಫೂರ್ತಿ ಕಂಟೆಂಟ್ ಆಗ್ಲಿ ಮಸ್ತ್. ನಿಂದ್ರ. ಫಸ್ಟ್ ನೀ ಬೈದಿದ್ದೋ ನೀ ಬೈದಿದ್ದೋ ಒಬ್ರೇ ಹೇಳ್ರಿ.
ಹ್ಞೂ, ಅವ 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 ಹಂಗ ವರ್ಷಿದಕ್ಕ ಅವ ಬೈದಾನ, ಅವ ಬೈದಾನ ಫಸ್ಟ್.
ಎದಕ್ ಬೈದಿ ನೀನೆ? ಏನ್ ವರ್ಸಿದ? ಏನ್ ವರ್ಸಿದ? ಏನ್ ವರ್ಸಿದ?
ಆ ಅಂಗಿ ಕೊಡ್ಸಿದ ಕುಂಕ.
ಏನ್ ವರ್ಸಿದ? ಕುಂಕುಮ ವರ್ಸಿದ. ಯಾಕೆ ವರ್ಸಿದಿ
ನಾ ಹಂಗ ಹಚ್ಚಿದ್ದೆ.
ನೀ ಹಂಗ? ಮತ್ ಇದು ತಪ್ಪಲ್ಲನೆ? ನೀ ಹಂಗ ವರ್ಸಿದಕ್ಕೆ ಹಂಗಾರ ನೀ ಬೈದಿರ್ತಾರೆ.
ಏ ತಡಿ, ಏ ಇವ್ ವರ್ಷಿದ ಬೈದೋರ್ ಯಾರ?
ಬೈದವ್ರ ಯಾರು ಫಸ್ಟ್?
ಅವೇನು ಬಾವ, ಫಸ್ಟ್ ನೀ ಬೈದಿ, ಎಲ್ಲ ಮುಗುದು ಉಡಿ ಕೊಟ್ಟು ಬಂದ ಮೇಲೆ ನೀ ಬೈದಿ.
ಸರಿ ಸರಿ, ಇವ್ ವರ್ಷಾನಂತಂದ್ರೆ ಕಂದ, ಇವ್ ವರ್ಷಾನಂದ್ರು ನೀನೇ ಬೈಬೇಕಂದ.
ಏ ಇಲ್ಲ, ನೀವು ಬೈದಿಲ್ಲ.
ಇವ್ ವರ್ಷ ಇವ ಬೈದ.
ಏನ್ ಸ್ಫೂರ್ತಿ ಕಣ್ಣು ನಡಕ್ತಿದ್ಲ
ಇವ ತಡಿ.
ಚಿನ್ನ
ಹೇಳ.
ಏ ನೀ ಏನಂದಿ? ಏನಂತ ಬೇಡ ಅವಂಗ? ಇವಂಗ ನೀ ಬೇದಿ ಅವ್ ನಿನ್ ತಮ್ಮನು ಅಣ್ಣನು?
ಅಣ್ಣ.
ಅಣ್ಣ. ಅವ್ ಎಷ್ಟು ರೆಸ್ಪೆಕ್ಟ್. ಒಂದ್ಯಾಕ ಅವ ಬೈದಿದ್ದ.
ಏ ನೀ ಫಸ್ಟ್ ಕಾಲ್.
ಏನ್ ಒನ್ಯಾಗ ಯಾರು ಬೈದಾರ? ಒನ್ಯಾಗ ಯಾರು ಬೈದಾರ?
ಏ ಕಟ್ಕಟ್ಟಿಯಿಂದ ಹೊರಗೆ ಹಂಗ ಕುಂಡ್ರಂಗಿಲ್ಲ ಎದ್ದೇಳ. ಗೈಸ್ ಬರೇ ಕುಂಡಿರ್ತಾನ. ಎದ್ ನಿಂದ್ರ, ಕಟ್ಕಟ್ಟಿನಾಗ ನಿಂದ್ರ.
ಯಾಕೆ ಕಟ್ಟಿದ?
ಹೇಳ, ಅವ ಬೈದಿದ್ದಕ್ಕೆ ಈಗ ಏನ್ ಮಾಡ್ಬೇಕು ಅವ?
ಏನು ಏನು ಅಂತ ಕಾಲ್ ಬಿಡಣ.
ನೀ ಅವ್ನ್ ಕಾಲ್ ಬೇಡ, ಅವ್ನ್ ನಿನ್ ಕಾಲ್ ಬೇಡಪ್ಪ.
ಇಲ್ಲ.
ಏ ಅಣ್ಣ ಇವ.
ಅಣ್ಣನ್ ಫಸ್ಟ್ ಬೀಳಿ, ಆಮೇಲೆ ಅಣ್ಣ ನಿಂಗ್ ಬೀಳ್ತಾನೆ. ಏ ಇಲ್ಲೇ ನಿಂದ್ರ, ಕಟ್ಕಟ್ಟಿಯಿಂದ ಹೊರಗೆ ಹೋಗಂಗಿಲ್ಲ.
ಏ ಅಣ್ಣ, ದೊಡ್ಡವ್ರ ಕಡೆ ಕಾಲ್ ಮುಗಿಸ್ಕೊಂಡ್ರಿ ಇವಂಗ ಆಯುಷ್ ಕಡಿಮೆ.
ಏ ಈಗ ಸಾರಿ ಕೇಳ್ಬಿಡು. ನೀ ಸಾರಿ ಕೇಳಿ ಫಸ್ಟ್. ನೀನ ಬೈದಿದ್ದಂತ ನಾವು ಸಾರಿ ಕೇಳ.
ಏನು ಬೈದಾನ?
ಕೇಳ ಸಾರಿ, ಸಾರಿ ಕೇಳಲೆ. ಸಾರಿ ಅಣ್ಣ ಅಣ್ಣ ಅಣ್ಣ.
ಸಾರಿ ಅಂತ.
ಹಾ ಅಣ್ಣ ಅಣ್ಣ.
ಎಲ್ಲಿ ಹುಡುಗಿ ನೋಡ್ದಾಗ ಮಾಡತ್ತಿಲ್ಲ ಹುಡ್ರಿ.
ನಾಚಾತಿ ಅಲ್ಲಿ ಅವೇನ್ ಹುಡುಗಿನ? ಅಣ್ಣ ಹೇಳ ಸಾರಿ.
ಏ ತಡಿ, ಫಸ್ಟ್ ಯಾರು ಬೈದಾರ ಅವ್ರು ಸಾರಿ ಹೇಳ್ಬೇಕು.
ಫಸ್ಟ್ ಯಾರು ಬೈದಿ ಸೊಲ್ಯೂಷನ್ ಸಿಗುದಿಲ್ಲಲ್ಲ.
ಏ ಅವ ಬೈದಾನ.
ಏನ ಏನ್ ನೀ ಬೈದಿ?
ನೀ ಬೈದಿ, ಸಾರಿ ಕೇಳೆ, ಸಾರಿ ಕೇಳೆ,
ಏ ಯಾಕ ಯಾಕ?
ಸಾರಿ ಕೇಳೆ.
ಏ ಒನ್ ಟೂ ತ್ರೀ ಅಂತ ಇಬ್ರು ಒಮ್ಮೆ ಸಾರಿ ಹೇಳ್ಬಿಡ್ರಿ.
ಹಾ, ತ್ರೀ ಟೂ ಒನ್.
ಅಣ್ಣನಿಗೆ ತಮ್ಮನ ಸಾರಿ, ತಮ್ಮನಿಗೆ ಅಣ್ಣನ ಸಾರಿ.
ಜೋರ್ ಕೇಳಿಸಿಲ್ಲ, ಕೇಳಿಸಿಲ್ಲ, ಕೇಳಿಸಿಲ್ಲ. ಒನ್ ಮೋರ್, ಒನ್ ಮೋರ್ ಅನ್ಬೇಕು, ಒನ್ ಮೋರ್, ಒನ್ ಮೋರ್ ಅನ್ಬೇಕು. ಚಟಾಪಟ ಚಟ. ಎಲ್ಲಾರು ಇಷ್ಟು ರೆಡಿ ಆಗ್ಯಾವ, ಒಂದು ಫೋಟೋ ತಕೊಳ್ಳಿಲ್ಲ ನೋಡಿ.
ಅತ್ತೆ ನಂದು, ಅತ್ತೆ ನಂದು ನೀನು ತಗೊಂಡು ಬಾ ಅತ್ತೆ.
ನೀನು ಇದೆಲ್ಲ.
ಏ ಸರಿ, ನಾನು ಅತ್ತೆ ತಗೋತೀನಿ ಸರ್. ಏ ಅತ್ತೆ ಇಲ್ಲಿ ಬಾ, ನಾನು ನೀನು ತಗೋ.
ವಿಡಿಯೋ ಆನ್ ಐತಿ.
ತಗಸ್ಕೊತಿರೋದಿಲ್ಲ ನೆನ್ಪಿಟ್ಟೆ.
ಬಾಲೆ ಆಕಿನ ತೆಗಿತಾ ಶ್ವೇತಿ ಬಾ, ಚಂದ ತೆಗಿತಾ ಫೋಟೋ ಬಾಲೆ.
ಸೋ ಮೀನ್,
ನಾ ತೆಗಿತೇನೆ.
ಕ್ಲೀನ್ ಐತ್ ಬಾಯ್.
ಸೋ ಮೀನ್. ಏ ಇಂಥ ಹೀರೋ ಸ್ಮೆಲ್, ನೈಟ್ ಸ್ಮೆಲ್.
ಏ ತೆಗಿಲೆ, ತೆಗಿ ಫೋಟೋ ತೆಗಿಲೇ, ವಿಡಿಯೋ ಬಾಯ್ ನನಗ.
ನಾನು ಹೊಟ್ಟೆ ಕಾಣಿಸ್ಬಾರ್ದ? ಏನ್ ಕಾಣಿಸ್ಬಾರ್ದ? ಏನ್ ಕಾಣಿಸ್ಬಾರ್ದು?
ಏ ತೆಗಿಲೆ.
Apple, red red apple, very very sweet apple, banana banana.
ಇಲ್ಲಿ ಬಲ್ಲಿ ಗ್ರೀನ್ ಆಪಲ್ ಬರ್ತೈತಿ.
ಗ್ರೀನ್ ಆಪಲ್ ಇಲ್ಲ ಐತೋಡ, ಗ್ರೀನ್ ಆಪಲ್. ಗೈಸ್, ಇವು ಮರಾಠಿ ಹುಡುಗಿನ. ಅಂಡ್ ಇವ್ರು ಬಂದೆ ನಮ್ ಸಣ್ಣ ಕಾಕ, ಆ, ಮತ್ತೆ ಇವ ಅವ್ರ ಮಗ, ಇಬ್ರು ಸೇಮ್ ಅದಾರ ನೋಡಾಕ. ಎರಡು ಸೇಮ್. ಏ, ಚೆನ್ನಾಗ ಕುಂಡ್ರಿಲ್ಲ ನೋಡಲ್, ಬ್ಯಾಟ್ ಅರ್ದೈತಿ. ಚಂದ ಕಾಣತ್ತಾರ.
ಬ್ಯಾಂಕ್ ಹಂಗೈತಿ.
ಇಲ್ಲ, ಸುಳ್ಳು, ಚಂದ ಕಾಣತ್ತಾರ ಇಬ್ರು. ನೋಡಲ್, ಸೇಮ್ ತಲೆ ಮೇಲೆ ಕೈ ಇಟ್ಕೊಂಡೆ.
ಏ ಬಿಡ್ರ ನೀವೆಲ್ಲರೇ ದೃಷ್ಟಿ ಹಚ್ಚಿ ಮತ್ತ.
ನೋ ದೃಷ್ಟಿ, ನೋ ದೃಷ್ಟಿ. ನಮ್ಮಪ್ಪನ ಮಳ್ಳೆ. ಇವರೆಲ್ಲ ನೋಡ್ ಆಡಿಯನ್ಸ್.
ಮನಿ ಬಂದಿ ಬಂದಿ.
ಏ, ಈ ಕೈ ತಲೆ ಐತೆ. ಈ ಇಕ್ಕಿ ಮತ್ತೆ ಇವನ ಟ್ವಿನ್ಸ್ ಹಂಗ ಅನಿಸ್ತಾರೆ ಹೇಳಿ.
ಇದ್ ನೋಡ್ ಬಾ, ಇದು ಒಂದ ತುತ್ತು ಹೆಂಗ್ ಬಾಯಿಲೆ ಒಂದ ತುತ್ತು.
ಮನಿಗ ಮಂದಿ ಬರ್ತಾರಪ್ಪ, ಉಪ್ಪಿಟ್ಟ ಮಾಡೋದ್ ಮತ್ತೆ ಉಪ್ಪಿಟ್ಟ ಅವಲಕ್ಕಿ ಇವ ಮತ್ತೆ.
ನಾ ತಗಾತೇನ್ ಬಾಯಿಲೆ. ಇಲ್ಲಿ ಬಾ ಅಂತ ನಾತಿನ.
ಗೈಸ್, ಇವ ಎದಕ್ ಅಳಾಕತ್ತಾನಂದ್ರೆ ಅವ ಆಗಲೇ ಜಗಳ ಮಾಡಿದ್ ವಿಡಿಯೋ ಹಾಕ್ಬೇಡ ಅಂತ.
ಬರೋಂಗಿಲ್ಲ. ಏ ಅವ್ನ್ ಕಟ್ ಮಾಡಿಸ್ಕೊಂಡಿದ್ದು ಎಷ್ಟ್ ಚಂದ ಕಾಣತೈತಿ ನೋಡಿ.
ಭಾಳ ಚಂದ ಕಾಣತೈತದ.
ಎಲ್ಲರಿಗೂ ಚಂದ ಕಾಣಂಗಿಲ್ಲ.
ಉಪ್ಪಿಟ್ಟು ಎಲ್ಲಾರು ಉಪ್ಪಿಟ್ಟು ತಿನ್ನತ್ತೀವಿ, ಇವ್ ಒಬ್ಬ ಉಪ್ಪಿಟ್ಟು ಬೇಡ ಅಂತ ಇಲ್ಲೇ ಕುಂತಾನ. ಎಲ್ಲರೂ ತಿನ್ ಬರಕ್ ಹೋಗ್ಯಾರ ಮನಿಗೆ, ನನಗೂ ತಂದು ಕೊಟ್ರು. ಇವ್ ಒಬ್ಬ. ಏ, ಎಲ್ಲಿ ಏನ್ ಆಟಾಡಿದ್ರಿ? ಅಯ್ಯೋ,
ಅಲ್ಲಿ ಒಳಗಿದ್ದಾರಲ್ಲೇನ?
ಆಕಿ ಹಚ್ಚಿರ್ಲೇ ಚಿನ್ಯ. ಏ ಸ್- ಏ ಶ್ರೀಕಾಂತ್, ಏ ಸಂಪ್ಯ, ಏ ಕೆಂಪೆ, ಆಕಿಗೆ ಹಚ್ಚ. ಹಾ? ಇಲ್ಲ, ಏನಿತ್ಲೆ ಅಲ್ಲಿ?
ನಕ್ಲೇಸಿ ಪೂಜೆ ಮಾಡಿದ್ರೆ.
ಹಾ ಆ. ಆ್ಯಂಡ್ ಈಗ ನಾವು ಧಾರವಾಡಿಗೆ ಹೋಗಾಕ್ತಿದ್ವಿ, ನಾನು, ಕಾಕ ಮತ್ತು ನಂದು ಇಬ್ಬರು ಕಸಿನ್ಸ್. Because ನಂಗೆ ಫೋನ್ ತೊಗೊಳೋದಿತ್ತು, one plus Nord C four ಅಂತ ಅನ್ಕೊಂಡು ಹೋಗಿದ್ದೆ. ಸೊ ಫೋನ್ ತೊಗೊಂಡು ಬಂದೆ. ನಂಗೆ ಅಂಗಡಿನಾಗ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಫೋನ್ ಅಂಗಡಿನಾಗ. ಆ್ಯಂಡ್ ಅಲ್ಲಿಂದ ಬಂದೆ, ನಮ್ಮ ಅಣ್ಣನ ಮಕ್ಕಳೆಲ್ಲ ಊರಿಂದ ಬರ್ತಾರಲ್ಲ, ಅವರಿಗೆಲ್ಲ ಡ್ರೆಸ್ ತೊಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಆ್ಯಂಡ್ ಅದು ಮುಗಿಸ್ಕೊಂಡು ಡ್ರೆಸ್ ಎಲ್ಲ ತೊಗೊಂಡು ಎಲ್ಲರಿಗೂ ಇಲ್ಲೇ ಗೋಲ್ಗಪ್ಪ ತಿನ್ನಕ್ಕೆ ಬಂದಿದ್ವಿ. ಅಮ್ಮನ ಫೇವ್ರೆಟ್, ನಂಗೆ ಸುಖ ಸೇರ್ತೈತಿ. ಅಮ್ಮಗೆ ಗೋಲ್ಗಪ್ಪ ಭಾಳ ಅಂದ್ರೆ ಭಾಳ ಇಷ್ಟ. ಅದು ಒಂದೊಂದೇ ಕೊಡ್ತಾರಲ್ಲ, ಅದಂತೂ ಭಾಳ ಇಷ್ಟಪಡ್ತಾಳೆ. ಸೊ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತೇಳಿ ಅಮ್ಮನ ಕರ್ಕೊಂಡು ಗೋಲ್ಗಪ್ಪ ತಿನ್ನಕ್ಕೆ ಬಂದಿದ್ದೆ.
ರೆಡಿ ಆಗಿ ಬಂದಿದ್ದೆ, ರೆಡಿ ಆದಾಗ ತಗೊಂಡಿಲ್ಲ.
ಸೊ ಗೈಸ್, ಇದು ಆರ್ಡರ್ ಮೇಘ್ನಾಂದ್ ಬಂದೆ ಒಂದ್ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆತ. ನಾಳೆ ಹಾಕೊಳ್ಳೋದೈತಿ, ಅದಕ್ಕೆ ಇವತ್ತು ತಗೊಳಕ್ ಬಂದಾಳ. ಯಾ, ನಾಳೆ ನಾವು ಇದನ್ನ ಹಾಕೊಳತ್ತೀವಿ. ತೆಗೆದು ತೋರ್ಸ್ ಮೇಗಿ. ನಾಳೆ ನಾವೆಲ್ಲಾರು ಇದನ್ನ ಹಾಕೊಳಕತ್ತೀವಿ.
ಇನ್ನ ತಗಲಿಲ್ಲ ನಾನು.
ಇಲ್ಲ, ನಾ ಎದಕ್ಕೆ ತೆಗೆದ್ರೆ ಕ್ವಾಲಿಟಿ ಎಲ್ಲ ಕ- ಗೊತ್ತಾಯ್ತಾ? ಅವ್ರದ್ದು ಪ್ರಿಯಾಂಕಾ ಅವರೆಲ್ಲ ನೆನ್ನೆ ಬಂದು ತಗೊಂಡೋಗಾರೆ.
ಬಾತಿಗೂ ಹಾಕಾಕತ್ತೀನಿ.
ಹಾ.
ಅದ್ರಾಕಿ ನಾಳೆ ತಗೊಳ್ಳಿ.
ನಾಳೆ ಮಸ್ತ್ ಇದು ಮಾಡೋಣ. ಏನ್ ಮಾಡ್ತಾರೆ ಅವ್ರ ಅಮ್ಮನ ಮನೆಯವ್ರು.
ಅವ್ರ ಮನ್ಯಾನವ್ರು ಬರತ್ತ.
Nice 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 nice.
ನಾವು ಮಾಡಿಸಿದ್ವಿ. Perfect perfect perfect.
ಇವತ್ತಿಂದ ಸೆಟ್ಟಿಂಗ್ ಮಾಡಿಸ್ಕೊಂಡು ಹಾಕೊಂಡಿಲ್ಲ.
ಗಿಚ್ಚೈತ್ಲೆ ಮೇಗಿ, ಹೆಂಗ್ ಹಾಕೊಳ್ಳೋದ?
ಅದಕ್ಕ ಬೇಡ. ನನ್ ಕಡೆ ಅಂದ್ರೆ ಇದ್ ಬಿಟ್ರೆ ಇನ್ನೊಂದ್ ಮತ್ತೆ ಆಪ್ಷನ್ ಐತಲ್ಲ ಅದೇ.
ನನ್ ಕಡೆನೂ ಐತೆ option white colour, but still it's okay, ನಡೀತದೆ ತಗೊಲೆ. ಚಿಕ್ಕ ನೋಡ್ರಿ ಇಲ್ಲೇ ಲೆನ್ಸ್ ಕಾರ್ಟಿಂದ ಗಾಗಲ್ಸ್ ತಗೊಳಳೆ, ಹಾಕೊಂಡು ನೋಡೋಣ. ವಾ, ಆಕ್ಚುಲಿ ಮಸ್ತ್ ಐತಿ. ಸೊ ಯಾ, ಆ್ಯಂಡ್ ಏನು ಗೊತ್ತಾ, ನಾಳೆ ವ್ಲಾಗ್ ಏನೈತೆ ಆ್ಯಂಡ್ ಏನು ಗೊತ್ತಾ, ನಾಳೆ ವ್ಲಾಗ್ ಏನೈತಲ್ಲ ಅದು ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಆಗೋದೈತಿ. ಆ್ಯಕ್ಚುಲಿ ನಾವು ಈ ಈ ಸತಿ ಹೋಲಿ ಆಡಿಲ್ಲ, because ನಮ್ಮ ಊರಾಗ ಹೊನ್ನಾಟ ಇರ್ತೈತಿ ಅಂತ ಹೇಳಂತಂದೆ. ಸೊ ಆಡ್ಬಾರ್ದು ಅಂತ ಹೇಳಿ ಇತ್ತು. ಸೊ ಆಡ್ ಆಡಿರ್ಲಿಲ್ಲ ಈ ಸತಿ. ಹೊನ್ನಾಟ ನಾಳೆ ಅದೊಂಥರ ಹೋಲಿಗತೆನೇ ಇರ್ತೈತಿ, ಮಸ್ತ್ ಮಸ್ತ್ ಇರ್ತೈತಿ. ಸೊ ನಾಳೆ ಮಾತ್ರ ಗಿಚ್ಚ ಆಡೋದೈತಿ, ಮಜಾ ಮಾಡೋಣಂತ ನಾಳೆ. ಮತ್ತು ಅದ್ರಾಗ ನಾವು ಎಲ್ಲರೂ ನಮ್ಮ ಫುಲ್ ನಮ್ಮ ಪಾರ್ಟಿ ಓಣಿ ಪಾರ್ಟಿ ಓಣಿ ಅಂತೇವೆ ನಮ್ಮ ಏರಿಯಾಗ. ಸೊ ಫುಲ್ ಪಾರ್ಟಿ ಓಣಿನೇ ಎಲ್ಲ ಹುಡುಗಿಯರು ಸೇಮ್ ಡ್ರೆಸ್ ತೊಗೊಂಡೇವೆ ನಾವು, ವೈಟ್ ಕಲರ್ದದು. ಸೊ ಮಸ್ತ್ ಮಸ್ತ್ ಆಡೋಣಂತೆ. ನಿಮ್ಗೆಲ್ಲರಿಗೂ ಬ್ಲಾಗ್ನಾಗ ತೋರಿಸ್ತೇನೆ ಹೆಂಗೆ ಆಡೇವಿ ಅಂತ ಹೇಳಂತಂದು. ಕೀಪ್ ವಾಚಿಂಗ್, ಇನ್ನೂ ಐತಿ ಬ್ಲಾಗ್ಸ್. ಆಮೇಲೆ ಊಟ ಎಲ್ಲ ಮಾಡಿ ಬ್ಲಾಗ್ ಏನು ಮಾಡಿ.
ಮೊದ್ಲ ಏನ್ ನಿನಗ ಯಾವ ಕೇಳಿಲ್ಲದ್ನ ಇನ್ವಿಟೇಷನ್ ಯಾವಾಗ ಕೇಳ?
ನೀವಿಬ್ರಿಗತ್ಲೆ ಸೋನಿಯಾ ಮದುವೆ ಕಾರ್ಯಕ್ರಮ ಇವತ್ತು ನಮ್ಮ ಮನೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಏ, ಹೋಗೋದು ಹೋಗಿಲ್ಲ ಇವತ್ತು.
ರೋಗಿಷ್ಟ ಆದಂಗ
ಹ್ಮ್
ರೋಗಿಷ್ಟ ಆದಂಗ ಆಗಿಲ್ಲ ಸ್ಫೂರ್ತಿ.
ಹೆಂಗ ದಾವಣಗೆರೆಗ್ ನೋಡ್ ನಿಜ ಇವಾಗಂತೂ ಪಿಂಕಿ ಹೌದಲ್ಲ ಅಂತ ನನಗೆ.
ಐಬ್ರೋ ಮಾಡ್ಕೊಂಡ್ ಬಂದ ಅಂಡ್ ಬೇಬಿ ಕಟ್ಟಿಂಗ್ ನೋಡ್ರಿ, ಜಾತ್ರೆ ಬೇಬಿ ಕಟ್ಟಿಂಗ್ ಬೇಬಿ.
ಬೋಲೋ ತುಪ್ಪ ಕೇಸರಿ.
ಓ ಅದೇ.
ಏ ತೊಗೊಂಡ್ರು.
हे प्रभु हरे राम कृष्ण जगन्नाथ प्रेमानंद बाले.
ಏ ಕ್ಯಾ ಹುವಾ?
ಏ ಕ್ಯಾ ಹುವಾ?
चष्मा बिस्मा
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
चटापटा पटापटा.
ಚಟಪಟ ಚಟಪಟ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಅಂದ್ರೆ ರೆಡಿ ಇರ್ಬೇಕು. ನೀನು ಸ್ಟ್ರೇಟಾಗಿ ಕೂತ್ಕೋ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಅಂದ್ರೆ ರೆಡಿ ಇರಬೇಕು.
ಹ್ಮ್ ಹ್ಮ್ ನಾನ ಇವತ್ತ ಫಸ್ಟ್ ಎದ್ದೀನಿ.
ಮಲ್ಕೊಂಡು ನಿದ್ದೆ ಮಾಡೋದಲ್ಲ. See your dark circle. Shut up. ನಾವು ಅಲ್ಲಿ ಬಂದು ನಿಂತ್ಕೊಂಡ್ಮೇಲೆ ಬಂದಿದ್ಯಾ ನೀನು?
ನಾ ತಲೆ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಬಂದಿರೋದು.
ಏನಮ್ಮ? ಹಾಯ್. ಹೌದಾ ಹೌದಾ? One more one more. ಚಟಪಟ ಚಟಪಟ.
ಚಟಪಟ ಚಟಪಟ.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್. ನಮ್ಮ ಎಲ್ಲಿ ಹೋಗ್ತಿದೀವಿ?
ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಜಾತ್ರೆಗೆ ಹೋಗ್ತಾ ಇದೀವಿ.
ಏ ಬರ್ಲಿಲ್ಲ.
ನಡ್ರಿ ಸಾವ್ಕಾಶ.
ಏ ಹೊಡಿಲೆ ಹೊಡಿಲೆ ನಿನ್ ಪಿಪಿ. ಅದು ಫೋಕಸ್ ಫೋಕಸ್ ಆಗ್ತದ.
ಪ್ರಿನ್ಸಿ ಡಾಲಿ.
ನೋಡಿ ಸ್ಫೂರ್ತಿ. ಟಡನ್ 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 ಟಡನ್.
ಯಾರು ಇಲ್ಲ ನೋಡ್ಲೆ ಹುಚ್ಚಿ, ನೋಡಿ ಯಾರು ಇಲ್ಲ ಹೋಗ.
ಎಲ್ರಿತ್ಯಾ?
ಆ್ಯಂಡ್ ಹೊರಗಿಂದ ಭಾಳ ಚಂದ ಕಾಣಕತ್ತಿತ್ತು. ಇಲ್ಲಿ ನೋಡ್ಬೋದು ನೀವು, ಒಂಥರ ಫೋಟೋ ಬೂತ್ ಅನ್ಬೋದು. ಆಮೇಲೆ ಹೊರಗಿಂದ ಒಂಥರ ಚಂದ ಮಂಟಪ ಗತೆ ಕಾಣಕತ್ತಿತ್ತು. ಭಾಳ ಅಂದ್ರೆ ಭಾಳ ಕಲರ್ಫುಲ್ ಆಗಿತ್ತದ.
ಸೊ ಜಾತ್ರೆ ಕಡೆ ಬಂದೇವ್, ಹಂಗ ನೋಡ್ಕೊಂಡು ಹೋಗೋಣ ಅಂತ ಬಂದೇವಿ. ಸೊ ನೋಡಾಕತ್ತೇವಿ, ಇಲ್ಲೆಲ್ಲ ನೋಡ್ಬೋದು ನೀವು. ಇಲ್ಲೇ ದೇವಿ ಐದ್ ಐದನೇ ದಿನಕ್ಕೆ ಬಂದೇವಿ, ಇಲ್ಲೇ ಕುಂಡಿರ್ತಾಳ ಐದ್ ದಿನ. ಲಾಸ್ಟ್ ಫೈವ್ ಡೇಸ್ ಇಲ್ಲೇ ದೇವಿ ಕುಂಡ್ರೋದೆ. ಮಸ್ತ್ ಮಾಡಾರ. ಇವತ್ತೇನು ಆ್ಯಕ್ಚುಲಿ ಇವತ್ತೇ ಫಸ್ಟ್ ಡೇ ಸ್ಟಾರ್ಟ್ ಆಗಿದ್ದೆ. ಹೋಗೋಣ ಅಂತ ನೋಡೋಣ. ಅಷ್ಟು ಗೇಮ್ ಸ್ಟಾರ್ಟ್ ಆಗೋವಿಲ್ಲ ಗೊತ್ತಿಲ್ಲ. ಫಸ್ಟ್ ಡೇ ಅಂದ್ರೂ ಎಲ್ಲ ಕಾಣ್ಸಾಕತ್ತಾವ. ಸೊ ಹೋಗೋಣ ಅಂತ ನಿಮ್ಗೆ ತೋರಿಸ್ತೇನೆ ಹೆಂಗೆ ಕಾಣಕತ್ತೈತೆ ಅಂತ ಹೇಳಂದೆ. ಇನ್ನೇ ಎಷ್ಟೋ ಎಷ್ಟೊಂದು ಸ್ಟಾಲ್ಸ್ ಬರೋದಾವ, ಹೌದಿಲ್ಲ? ಕೊಡ್ಲೇ ಇಲ್ಲಿ.
खास चीज जरा उधर देखकर चलो, कौन है जिनकी शादी जल्दी होने वाली है। ईशान ढेशो आतमध्ये मायनर।
ಲೇ ಕವನ.
माझं बाय तिकीट मागा। आखिरी खेल होने वाला लास्ट शो गुड नाइट होने वाला आज नाइट का।
ಈಕೆ ಅಕ್ಕ ಈಕೆ ಅಪ್ಪ ಅಪ್ಪ ಅಂತ. ಏ, ಒಂದ್ ಸಾಂಗ್ ಹಾಡ, ನಾ ಗೆಸ್ ಮಾಡ್ತೇನೆ. ಒಂದ್ ಸಾಂಗ್ ಹಾಡ, ನಾ ಗೆಸ್ ಮಾಡ್ತೇನೆ.
ಹಾ, ನಮ್ಮ ಮೋನಿ ಬಂದಂಗ್ ಬಂದ್ರಿ.
ಏ, ಈಗ ಒಂದ್ ಸಾಂಗ್ ಹಾಡ, ನಾ ಗೆಸ್ ಮಾಡ್ತೇನೆ ಅದ್ರಲ್ಲೇ.
ಹ್ಮ್ ಇದ್ರಲ್ಲಿ
ಹಾ
ಏನ ಆತಂಗ.
ಹಾ. ಏ ಏ ಟ್ರೆಂಡಿಂಗ್ ಟ್ರೆಂಡಿಂಗ್ ಹೇಳ, ಟ್ರೆಂಡಿಂಗ್ ಹೇಳ.
ಬರುದಿಲ್ಲ ಇದ್ರಾಗ.
ಯಾವ ಸಾಂಗ್ ಟ್ರೈ ಮಾಡಿದಿ? ಟ್ರೈ ಆದ್ರೆ ಯಾವ್ದು ಮಾಡಿದಿ? ಟ್ರೈ ಮಾಡ್ಲಿಲ್ಲ. ಮ್ಯಾಂಡೇಟರಿ ಟಾಕ್ಸ್ ದಿನ ರಾತ್ರಿ ಇವು ಇವು ಮಾತುಗಳಾದ್ಮೇಲೆ ಪಾಚ್ಕೊಳ್ಳೋದು.
ನನ್ ತಗೋ, ನಾನ್ ನೀರ್ ಕುಡಿಯತೇನೆ.
ಈ ಬ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮುಂದಿನ ವಿಡಿಯೋನಾಗ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.